ನಿನ್ನ ಕೃಪೆಯಿಂದ ತುಂಬಿಸು. ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ಯೇಸು ಕ್ರಿಸ್ತನ ಒಂದೇ ನಾಮದಲ್ಲಿ ಸಮರ್ಪಿಸಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೀನಿ ತಂದೆಯಾದ ದೇವರೇ, ಆಮೇನ್. ವಿಶೇಷವಾಗಿ ಕೂಡಿ ಬಂದಂತ ಎಲ್ಲ ದೇವರ ಮಕ್ಕಳಿಗೂ ಯೇಸು ಕ್ರಿಸ್ತರ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಡೆಯ ಒಂದು ವರ್ಷದಲ್ಲಿ ನಾವು ಇದ್ದೇವೆ. ವಿಶೇಷವಾಗಿ ಈ ಒಂದು ಸಮಯದಲ್ಲಿ ನಾನು ಎಲ್ಲರಿಗೂ ಆ ಹೊಸ ವರ್ಷದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ವಿಶೇಷವಾಗಿ ದೇವರ ವಾಕ್ಯವನ್ನು ನೋಡುವಂತ ಸಮಯವಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ದೇವರ ವಿಷಯದಲ್ಲಿ ನಾವು ನೋಡ್ಬೇಕಾದ್ರೆ ದೇವರು ಎಷ್ಟೋ ಅದ್ಭುತಗಳನ್ನು ನಮ್ಮ ಜೀವಿತದಲ್ಲಿ ಮಾಡಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ನನ್ನನ್ನು ಕೂಡ ಇಂಥ ಒಂದು ವರ್ಷದಲ್ಲಿ ನಾನು ಮರಣಕರ ವ್ಯಾಧಿಯಲ್ಲಿ ಇದ್ರಲ್ಲಿ ನಾನು ಇದೇ ಒಂದು ವಾರದಲ್ಲಿ ಮರಣಕರ ವ್ಯಾಧಿ ಡಿಸೆಂಬರ್ ತಿಂಗಳಲ್ಲಿ ಭಾನುವಾರ ನಾನು ತುಂಬಾ ಒಂದು ಈ ಲೋಕವನ್ನು ಬಿಟ್ಟು ಹೋಗ್ತೀನಿ ಎಂಬ ಲೆವೆಲಲ್ಲಿ ನಾನಿದ್ದೆ. ಆದ್ರೆ ದೇವರ ಕೃಪೆ ಇವತ್ತು ನಾನು ದೇವರ ವಾಕ್ಯವನ್ನು ಹೇಳುವಂತೆ ಕರ್ತನು ನನಗೆ ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ಸ್ತೋತ್ರ. ಇಂಥ ಅದ್ಭುತಗಳನ್ನು ಎಲ್ಲರ ಜೀವಿತದಲ್ಲಿ ಕರ್ತನು ಮಾಡ್ತಾ ಇದ್ರು. ಅದಕ್ಕಾಗಿ ನಾವು ಸ್ತೋತ್ರ ಮಾಡೋಣ. ವಿಶೇಷವಾಗಿ ನಾವಿಲ್ಲಿ ದೇವರ ವಾಕ್ಯಗಳನ್ನು ನೋಡುವ ಪ್ರಕಾರವಾಗಿ ಯೇಸು ಸ್ವಾಮಿ ಏನ್ ಮಾಡಿದ್ರು? ಅದ್ಭುತಗಳನ್ನ ಮಾಡಿದ್ರು. ಅದ್ಭುತಗಳಂದ್ರೆ ಅಷ್ಟು ನೆನೆಸಲಾರದಂತ ಅದ್ಭುತಗಳನ್ನು ಯೇಸು ಸ್ವಾಮಿ ಏನ್ ಮಾಡಿದ್ರು ನಮ್ಮ ಜೀವಿತಗಳಲ್ಲಿ, ಎಲ್ಲರ ಜೀವಿತಗಳಲ್ಲಿ ದೇವ್ರು ಏನ್ ಮಾಡಿದ್ರು? ಅದ್ಭುತಗಳನ್ನ ಮಾಡಿದ್ರು. ವಿಶೇಷವಾಗಿ ನಾವು ದೇವರ ವಾಕ್ಯದಲ್ಲಿ ನೋಡಿದ ಪ್ರಕಾರವಾಗಿ ದೇವ್ರು ಏನ್ ಮಾಡಿದ್ರು? ಮೊದ್ಲು ಆಕಾಶ ಭೂಮಿಯನ್ನು ಸೃಷ್ಟಿ ಮಾಡಿದ್ರು. ಅದು ದೇವರ ಸೃಷ್ಟಿ, ದೇವರ ಅದ್ಭುತ. ಮತ್ತೆ ಆದಾಮ ಹವ್ವಳನ್ನ ಸೃಷ್ಟಿ ಮಾಡಿದ್ರು. ಮತ್ತೆ ಎಲ್ಲಾ ದೇವರು ಆತ ತನ್ನ ಹೋಲಿಕೆಗೆ ತಕ್ಕಂತೆ ದೇವ್ರು ಏನ್ ಮಾಡಿದ್ರು? ಎಲ್ಲವನ್ನು ಸೃಷ್ಟಿನ ದೇವ್ರು ಮಾಡಿದ್ರು. ಇದು ಒಂದು ಅದ್ಭುತ. ಮತ್ತೆ ವಿಶೇಷವಾಗಿ ನಾವು ಅದ್ಭುತಗಳನ್ನು ನೋಡುವುದಾದ್ರೆ ಕುಂಟರಿಗೆ ಕಾಲನ್ನು ಕೊಟ್ಟಂತ ದೇವ್ರು ಕಣ್ಣುಗಳನ್ನ ಕೊಟ್ರು. ಕಣ್ಣಿಲ್ಲದವರಿಗೆ ದೇವ್ರು ಏನ್ ಮಾಡಿದ್ರು? ಕಣ್ಣುಗಳನ್ನ ದೇವ್ರು ಕೊಟ್ರು. ಈ ರೀತಿಯಾಗಿ ದೇವರು ಅದ್ಭುತಗಳನ್ನ ನಾವು ಮಾಡಿದ ಬೈಬಲಲ್ಲೂ ಕೂಡ ನಾವು ಓದ್ತಾ ಇದ್ದೀವಿ. ವಿಶೇಷವಾಗಿ ದೇವರು ಎರಡು ಅದ್ಭುತ, ಒಂದು ಅದ್ಭುತಗಳನ್ನು ವಿಶೇಷವಾಗಿ ಮಾಡಿದ್ರು ದೇವರು. ಒಂದು ಅದ್ಭುತ ಅದು ಎಲ್ಲರಿಗೂ ಗೊತ್ತಿರ್ಬೋದು. ಗೊತ್ತಿರುವಂತವ್ರು ಯಾರಾದ್ರೂ ಯಾವ್ದು ವಿಶೇಷವಾದ ಅದ್ಭುತ ಎಂಬುದಾಗಿ ನಾವು ಅದು ದೇವ್ರು ಒಬ್ರಿಗೆ ಮಾತ್ರ ಅದ್ಭುತ ಮಾಡಿದ್ರು. ಅದು ಯಾವ ಅದ್ಭುತ ಅಂತ ನೀವ್ ಹೇಳ್ಬಹುದು. ಯಾರಾದ್ರೂ ಸಹಾಯ ಮಾಡ್ತೀರಾ ಹೇಳಲಿಕ್ಕೆ? ದೇವ್ರು ಎಲ್ಲ ಕುರುಡರಿಗೆ ಕಾಲ್ ಕೊಟ್ಟಿದ್ದು ಅದ್ಭುತ, ಕುಂಟರಿಗೆ ಕಾಲ್ ಕೊಟ್ಟಿದ್ದು ಅದ್ಭುತ, ಕಣ್ಣಿಲ್ಲದವರಿಗೆ ಕಣ್ಣನ್ನು ಕೊಟ್ರು, ರೋಗಗಳನ್ನ ವಾಸಿ ಮಾಡಿದ್ರು, ದೆವ್ವಗಳನ್ನ ಓಡಿಸಿದ್ರು. ಆದ್ರೆ ಇವೆಲ್ಲಕ್ಕಿಂತ ಜನಗಳು ನೋಡಿದ್ದು ಒಂದೇ ಒಂದು ವಿಶೇಷವಾದ ಅದ್ಭುತವನ್ನ ದೇವ್ರು ಮಾಡಿದ್ನ ಜನಗಳು ನೋಡಿದ್ರು. ಅದು ಯಾವ ಅದ್ಭುತ ಅಂತ ನಿಮಗ್ ಗೊತ್ತಿದೆಯಾ? ಹೇಳ್ಬೋದು, ಗೊತ್ತಿರುತ್ತೆ ಅದು, ಯಾರಾದ್ರೂ ಹೇಳ್ಬೋದು. ಯಾರಾದ್ರೂ ಸಹಾಯ ಮಾಡ್ತೀರಾ? ಕೇಳಿಸ್ತಿದ್ಯಾ ನನ್ ವಾಯ್ಸು? ಹಲೋ, ವಾಯ್ಸ್ ಕೇಳಿಸ್ತಾ ಇಲ್ವಾ?
ಸರಿ ಸಿಸ್ಟರ್.
ಯಾರಿಗೂ ಗೊತ್ತಿಲ್ವಾ ಅದು ವಾಯ್ಸ್? ಅಲ್ಲ ಸಾರಿ, ಯಾರಿಗೂ ಗೊತ್ತಿಲ್ವಾ ಅದು ವಚನ? ಅದ್ಭುತ, ವಿಶೇಷವಾದ ಅದ್ಭುತ ಯಾವುದೆಂದ್ರೆ, ಸೊ ನಿಮ್ ಯಾರಿಗೂ ಗೊತ್ತಿಲ್ಲ, ನಾನೇ ಹೇಳ್ತೀನಿ. ಮೊದಲು ಯೇಸು ಸ್ವಾಮಿ ನನಗೋಸ್ಕರವಾಗಿ ಜೀವಂತವಾಗಿದ್ರು ಅಲ್ವಾ? ಸೊ ಇನ್ನೊಂದು ವಿಶೇಷವಾದ ದೇವ್ರು ಇನ್ನೊಂದು ವಿಶೇಷವಾದ ಅದ್ಭುತ ಮಾಡಿದ್ರು. ಅದು ಯಾರನ್ನ ಹೇಳ್ಸಿದ್ದು? ಈ ದೇವ್ರು ನನ್ನ ಪಾಪಕ್ಕಾಗಿ ನನ್ನ ಪಾಪಕ್ಕಾಗಿ ದೇವ್ರು ಏನ್ ಮಾಡಿದ್ರು? ಜೀವಂತವಾಗಿ ಎದ್ರು. ಆದ್ರೆ ಅದ್ಭುತಕ್ಕಾಗಿ ಇನ್ನೊಬ್ಬರನ್ನ ದೇವ್ರು ಎದ್ದೇಳ್ಸಿದ್ರು. ಯಾರನ್ನಂದ್ರೆ ಲಾಜರನ್ನ ದೇವ್ರು ಏನ್ ಮಾಡಿದ್ರು? ಅದ್ಭುತಕ್ಕಾಗಿ ದೇವ್ರು ಎದ್ದೇಳಿಸಿದ್ರು. ವಿಶೇಷವಾಗಿ ಇವತ್ತು ನಾವು ಜೀವಂತವಾಗಿ ಎದ್ದಂತ ಒಂದು ವಾಕ್ಯವನ್ನು ನಾವು ನೋಡೋಣ. ಯೋಹಾನ 11ನೇ ಅಧ್ಯಾಯ ಅಲ್ಲಿ 1ನೇ ವಚನದಿಂದ ಕೆಲವೊಂದು ವಚನಗಳನ್ನ ನಾವು ನೋಡಿಕೊಳ್ಳೋಣ. ಬೇಥಾನ್ಯದ ಲಾಜರನೆಂಬ ಒಬ್ಬವನು ಅಸ್ವಸ್ಥನಾಗಿದ್ದನು. ಅವನು ಮಾರ್ತಾ ಮರಿಯಳೆಂಬ ಅಕ್ಕ ತಂಗಿಯರಿದ್ದ ಊರು. ಈ ಮರಿಯಳು ಯೇಸುಸ್ವಾಮಿಗೆ ತೈಲವನ್ನು ಹಚ್ಚಿ ಆತನ ಪಾದಗಳನ್ನು ತನ್ನ ತಲೆ ಕೂದಲಿಂದ ಒರೆಸಿ, ಈಕೆಯ ತಮ್ಮನಾದ ಲಾಜರನು ಅಸ್ವಸ್ಥನಾಗಿದ್ದನು. ಹೀಗಿರಲಾಗಿ ಅವನು ಅಕ್ಕಂದಿರು, ಸ್ವಾಮಿ, ನಿನ್ನ ಪ್ರಿಯ ಮಿತ್ರನು ಅಸ್ವಸ್ಥನಾಗಿದ್ದಾನೆ ಎಂಬುದಕ್ಕಾಗಿ ಯೇಸುವಿನ ಬಳಿಗೆ ಕಳಿಸಿದರು. ಯೇಸು ಅದನ್ನು ಕೇಳಿ, ಈ ರೋಗವು ಮರಣಕ್ಕಾಗಿ ಬಂದದ್ದಲ್ಲ, ಇದರಿಂದ ದೇವಕುಮಾರನಿಗೆ ಮಹಿಮೆಯನ್ನು ಉಂಟು ಮಾಡುವಂತೆ ದೇವರ ಮಹಿಮೆಗೋಸ್ಕರ ಬಂದಿದೆ ಅಂದನು. ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳಲ್ಪಡ್ತದೆ. ಮರಿಯ ಮಾರ್ತ ಎಂಬ ಊರಲ್ಲಿದ್ದ, ಮರಿಯಳು ಮತ್ತೆ ಮಾರ್ತಳೆಂಬ ಊರಲ್ಲಿದ್ದಂತ ಒಬ್ಬ ಅವನ ತಮ್ಮನಾದ ಲಾಜರನಿಗೆ ಏನ್ ಮಾಡ್ತು, ಒಂದು ರೋಗ, ಮರಣಕರವಾದಂತ ರೋಗ ಏನ್ ಮಾಡ್ತು, ಲಾಜರನ್ನ ಮುತ್ತಿಕೊಳ್ತು. ಸೊ ದೇವ್ರು ಹೇಳಿ ಆವಾಗ ಅವ್ರ ಅಕ್ಕ ತಂಗಿಯರಿಬ್ಬರಿಗೂ ಆ ಮಾರ್ತಳು ತುಂಬಾ ಒಂದು ಭಯಭಕ್ತಿ, ಭಯದ ಜೀವಿತ ಮಾರ್ತಳಿಗಾದ್ರೆ ಅವಳು ಏನ್ ಮಾಡ್ತಿದ್ಲು, ಯೇಸು ಸ್ವಾಮಿನ ಸಂತೈಸ್ತಿದ್ಲು, ಮತ್ತೆ ಶಿಷ್ಯರನ್ನ ಸಂತೈಸ್ತಿದ್ಲು. ಆದ್ರೆ ಅವಳಿಗೆ ಏನ್ ಮಾಡ್ತು, ಅಪನಂಬಿಕೆ ಮಾರ್ತಳಿಗೆ ಸ್ವಲ್ಪ. ಆದ್ರೆ ಮರಿಯಳು ಏನ್ ಮಾಡ್ತಿದ್ಲು, ದೇವರ ಒಂದು ಭಯಭಕ್ತಿಯಲ್ಲಿ ಮರಿಯಳು ಏನ್ ಮಾಡ್ತಿದ್ಲು, ತಾಳ್ಮೆಯಿಂದ ಕಾಯ್ಕೊಂಡು ಕೂತ್ಕೋತಿದ್ಲು. ಸೊ ಮರಿಯಳು ಯಾವಾಗ್ಲೂ ದೇವರ ಸಮ್ಮುಖದಲ್ಲಿ, ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ ಮರಿಯಳು ಏನ್ ಮಾಡ್ತಿದ್ಲು, ದೇವರ ಸಮ್ಮುಖದಲ್ಲಿ ದೇವರ ಪಾದದಲ್ಲಿ ಕೂರ್ತಿದ್ಲು. ಆದ್ರೆ ಮಾರ್ತಳು ಏನ್ ಮಾಡ್ತಿದ್ಲು ಅಂದ್ರೆ, ಮಾರ್ತಳು ಅಡ್ಗೆ ಮಾಡುವುದ್ರಲ್ಲಿ, ಕೆಲಸ ಮಾಡುವುದ್ರಲ್ಲಿ ಆಕೆಗೆ ಅದು ಗಡಿಬಿಡಿ ಆಯ್ತಿತ್ತು. ಆದ್ರೆ ದೇವ್ರು ಏನ್ ಹೇಳಿದ್ರು, ಮರಿಯಳು ಉತ್ತಮವಾದುದನ್ನು ಆರಿಸ್ಕೊಂಡಿದ್ದಾಳೆ ಎಂಬುದಾಗಿ ದೇವ್ರು ಹೇಳ್ತಿದ್ರು. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಿಜವಾಗ್ಲೂ ನಾವೇನ್ ಮಾಡ್ತೀವಿ ಅಂದ್ರೆ ಉತ್ತಮವಾದದ್ನ ಬಿಟ್ಟು ಬಿಡ್ತೀವಿ. ಕೆಲವೊಂದು ಸಮಯದಲ್ಲಿ ನಂಬಿಕೆ ಇಲ್ಲದನ್ನ ನಾವ್ ಏನ್ ಮಾಡ್ತೀವಿ, ಹಿಡ್ಕೊಳ್ತೀವಿ ಅಲ್ವಾ? ಸೊ ನಮ್ಮ ಜೀವಿತದಲ್ಲಿ ಉತ್ತಮವಾದದ್ದನ್ನ ನಾವ್ ಏನ್ ಮಾಡ್ಬೇಕು, ಹಿಡ್ಕೋಬೇಕು. ಅದೇ ರೀತಿಯಲ್ಲಿ ಇಲ್ಲಿ ಮಾರ್ತರ ಹೃದಯ ಏನ್ ಮಾಡ್ತು, ಒಂದು ಗಲಿಬಿಲಿ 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 ಉಂಟಾಯ್ತು. ಆದ್ರೆ ಮರಿಯಳು ಏನ್ ಮಾಡಿದ್ಲು, ಸಮಾಧಾನವಾಗಿದ್ಲು. ಯಾಕೆಂದ್ರೆ ಆಕೆ ಗೊತ್ತಿತ್ತು ಯೇಸು ಸ್ವಾಮಿ ಬಂದು ನಮ್ಮ ತಮ್ಮನನ್ನ ಏನ್ ಮಾಡ್ತಾರೆ, ಗುಣಪಡಿಸ್ತಾರೆ ಅಂತ. ಆಗ ದೇವ್ರೇ ಆ ಮಾರ್ತಳಿ ಗಡಿಬಿಡಿ ಗಡಿಬಿಡಿಗೆ ಒಳಗಾಗಿದ್ರು. ಇಲ್ಲಿ ದೇವ್ರು ಹೇಳ್ತಾರೆ, ಯೇಸು ಸ್ವಾಮಿಗೆ ಏನ್ ಹೇಳಕ್ ಕಳಿಸ್ತಾರೆ, ಯೇಸು ಸ್ವಾಮಿಗೆ ಏನ್ ಹೇಳ್ತಾರೆ, ಯೇಸು ಸ್ವಾಮಿ ಬಂದಿದ್ದು, ಯೇಸು ಸ್ವಾಮಿ ಹೇಳ್ತಾರೆ ಅವರಿಗೆ, ಇದು ಮರಣಕರದ ರೋಗ, ಮರಣಕರ ವ್ಯಾಧಿಗೆ ಬಂದಿದ್ದಲ್ಲ, ದೇವರ ನಾಮವನ್ನು ಮಹಿಮೆ ಪಡಿಸ್ಲಿಕ್ಕೆ ಬಂದಿದೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ಬರೆಯಲ್ಪಡ್ತದೆ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಎಷ್ಟೋ ಸೋಲುಗಳು ಬರ್ಬೋದು, ನಮ್ಮ ಜೀವಿತದಲ್ಲಿ ಎಷ್ಟೋ ಕಷ್ಟಗಳು ಬರ್ಬೋದು, ನಮ್ಮ ಜೀವಿತದಲ್ಲಿ ಅಪಮಾನಗಳು ಬಂದಿರ್ಬೋದು, ನಮ್ಮ ಗ್ರಾಮದಲ್ಲಿ ನಿಂದನೆಯನ್ನು ನಮ್ಮನ್ನು ಹೀಯಾಳಿಸ್ತಾ ಇರ್ಬೋದು. ಆದ್ರೆ ಇವೆಲ್ಲ ಬರುವುದು ಯಾವುದಕ್ಕೋಸ್ಕರ? ದೇವರ ಮಹಿಮೆಗೋಸ್ಕರ. ಇವೆಲ್ಲ ನಮಗೂ ದೇವರ ಮಹಿಮೆಗೋಸ್ಕರ ಇವೆಲ್ಲ ಬರ್ತದೆ ಎಂಬುದಾಗಿ ನಾವೇನ್ ಮಾಡ್ಬೇಕು, ತಿಳಿದುಕೊಳ್ಬೇಕು. ನಾವ್ ಯಾವತ್ತೂ ಉತ್ತಮವಾದದ್ನ ಆರಿಸ್ಕೋಬೇಕು. ಒಂದ್ ವೇಳೆ ನಮ್ಮ ಜೀವಿತದಲ್ಲಿ ನೋವು ಬರ್ತಾ ಅದನ್ನು ಸಂತೋಷದಿಂದ ಸನ್ಮಾನಿಸ್ಬೇಕು. ಯಾಕೆಂದ್ರೆ ನಮ್ಮ ದೇವರು ಎಂದಿಗೂ ನಮ್ಮನ್ನು ಕೈ ಬಿಡುವ ದೇವರೆಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ಇಲ್ಲಿ ಬರೆಯಲ್ಪಟ್ಟಿದೆ. ಅದು ದೇವ್ರಿಗೆ ಗೊತ್ತಿತ್ತು. ದೇವ್ರಿಗೆ ಏನ್ ಗೊತ್ತು? ದೇವ್ರಿಗೆ ಗೊತ್ತಿಲ್ವಾ? ಕುಂಟನಿಗೆ ಕಾಲ್ ಕೊಟ್ರು ದೇವ್ರು, ಕಿವಿ ಇಲ್ಲದ ಕಿವಿ ಕೇಳಿಸ್ದವ್ರಿಗೆ ಕಿವಿ ಕೊಟ್ರು, ಕಿವಿ ಕೇಳಿಸ್ತಿತ್ತು ದೇವ್ರಿಗೆ. ಕಣ್ಣಿಲ್ಲದವ್ರಿಗೆ ಕಣ್ಣನ್ನ ಮಾಡಿದ್ರು ದೇವ್ರು. ಆ ರೋಗಗಳನ್ನ ಮುಟ್ಟಿ ಗುಣಪಡಿಸಿದ್ರು ದೇವ್ರು. ನನ್ನ ದೇವರು ಜೀವಂತವಾಗಿ ಎದ್ದು ನನಗೋಸ್ಕರವಾಗಿ ಪಾಪಗಳನ್ನ, ನನ್ನ ಪಾಪಗಳಿಗಾಗಿ ಬಲಿಯಾಗಿದ್ದಂತ ದೇವ್ರು, ಮರಣಕರ ವ್ಯಾಧಿಯನ್ನ ನನ್ನ ದೇವರು ಜಯಿಸಿದಂತ ದೇವ್ರು. ಲಾಜರನಿಗೆ ಏನ್ ಕಷ್ಟ ಅಂತ ದೇವ್ರಿಗೆ ಗೊತ್ತಿಲ್ವಾ? ದೇವ್ರಿಗೆ ಗೊತ್ತು. ಆದ್ರೆ ದೇವ್ರು ಏನ್ ಮಾಡ್ತಿದ್ರು? ದೇವ್ರು ನೋಡಿ ಪ್ರೀತಿಯ ದೇವ್ರ ಮಕ್ಕಳೇ, ಇವತ್ತು ಬಂದು ದೇವ್ರಿಗೆ ಹೇಳ್ ಒಂದೇ ಮಾತು ಅಲ್ಲೇ ಇದ್ರೆ, ಏ ಲಾಜರನೇ ನೀನ್ ಎದ್ದು ಓಡಾಡೋ ಅಂದಿದ್ರೆ ಲಾಜರ್ ಎದ್ದು ಓಡಾಡ್ತಿದ್ದ. ಅದು ದೊಡ್ಡ ಪ್ರಶ್ನೆ ಅಲ್ಲ. ಅಲ್ಲಿ ಅದ್ಭುತಗಳನ್ನ ಏನ್ ಮಾಡ್ತಿದ್ರು ಜನಗಳು ನೋಡ್ಲಿಕ್ಕೆ ಕಾಯ್ತಾ ಕೂತಿದ್ರು. ಯೇಸು ಸ್ವಾಮಿ ಬರ್ತಾರೆ, ಅದ್ಭುತಗಳನ್ನ ಮಾಡ್ತಾರೆ, ನೋಡೋಣ. ಈ ದೇವ್ರು ಕುಂಟರಿಗೆ ಕಾಲ್ ಕೊಟ್ರಂತೆ, ಕಿವುಡರಿಗೆ ಕಿವಿ ಕೊಟ್ರು, ದೆವ್ವ ಹಿಡಿದವರಿಗೆ ಅದನ್ನ ಬಿಡಿಸಿದ್ರು ದೇವ್ರು. ಇದು ಸತ್ತು ಹೋದ ಲಾಜರನನ್ನ ದೇವ್ರು ಅವನು ಸಮಾಧಿಯಲ್ಲಿ 4 ದಿನ ಆಗಿ ಅವನ ದೇಹ ವಾಸನೆ ಬರ್ತಿದೆ. ಆದ್ರೆ ಏನ್ ಮಾಡ್ಬೇಕು? ಅವನ ಎದ್ದೇಳಿಸ್ಬೇಕು. ನೋಡೋಣ, ಈ ಸತ್ತು ಹೋದ ಲಾಜರನ ದೇವ್ರು ಎದ್ದೇಳಿಸ್ತಾರ ಅಂತ ಏನ್ ಮಾಡಿದ್ರು? ಅಲ್ಲಿರುವಂತ ಜನಗಳು ಏನ್ ಮಾಡ್ತಾ ಇದ್ರು? ಕಾದು ಕೂತ್ಕೊಂಡಿದ್ರು. ನೋಡಿ ಪ್ರೀತಿಯ ದೇವರ ಮಕ್ಕಳೇ, ಇದು ದೊಡ್ಡ ಒಂದು ಅದ್ಭುತ. ಇದು ಕುಂಟರಿಗೆ ಕಾಲ್ ಕೊಟ್ಟಿದ್ದು ಅದ್ಭುತ, ಅದು ಅದ್ಭುತನೇ. ಆದ್ರೆ ಅದೆಲ್ಲಕ್ಕಿಂತ ಮಿಗಿಲಾದಿದ್ದು ಅವನ ದೇಹ ಏನ್ ಮಾಡ್ತಿತ್ತು? ಕೊಳುತಿ ನಾರಿತ್ತು. ಆದ್ರಿಂದ ದೇವ್ರು ಏನ್ ಮಾಡಿದ್ರು? ಅವನ ಎದ್ದೇಳಿಸ್ಲಿಕ್ಕೆ ದೇವ್ರು ಏನ್ ಮಾಡಿದ್ರು? ಇಲ್ಲಿ ಬರ್ತಾ ಇದ್ರು. ಇಲ್ಲಿ 8ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯದಲ್ಲಿ ದೇವ್ರು ಹೇಳ್ತಾವ್ರೆ ಶಿಷ್ಯರಿಗೆ ಭಯ. ಅಲ್ಲಿ ಏನ್ ಮಾಡಿದ್ರು ಇಲ್ಲಿ ನೋಡಿ, ದೇವ್ರ ವಾಕ್ಯಲ್ಲಿ ಹೇಳ್ಪಡ್ತದೆ, ಗುರುವೇ, ಯಹೂದ್ಯರು ಆಗಲೇ ನಿನ್ನನ್ನು ಕಲ್ಲೆಸೆದು ಕೊಲ್ಲಬೇಕೆಂದಿದ್ದರು, ತಿರುಗಿ ಅಲ್ಲಿಗೆ ಹೋಗುತ್ತೀಯಾ ಅನ್ನಲು ಯೇಸು, ಹಗಲಿಗೆ 12 ತಾಸು ಉಂಟಲ್ಲವೇ? ಒಬ್ಬನು ಹಗಲಿನಲ್ಲಿ ತಿರುಗಾಡಿದರೆ ಈ ಲೋಕದಲ್ಲಿ ಬೆಳಕು ಕಾಣಿಸಿದರಿಂದ ಅವನು ಎಡುವುದಿಲ್ಲ. ಪ್ರೀತಿಯ ದೇವರ ಮಕ್ಕಳಲ್ಲಿ ದೇವರ ವಾಕ್ಯ ಹೇಳಲ್ಪಡ್ತಿದೆ. ಶಿಷ್ಯರು ಹೇಳ್ತಾ ಇದ್ದಾರೆ, ಸ್ವಾಮಿ ಆಗ್ಲೇ ನೀನ್ ಏನ್ ಮಾಡಿದ್ರು?
ಅಲ್ಲಿ ಜನಗಳು ನಿನ್ನ ಸಾಯಿಸ್ಬೇಕಂತ ಇದ್ರು, ಕಲ್ಲೆಸೆದು ಕೊಲ್ಬೇಕಂತ ಇದ್ರು, ಮತ್ತೆ ನೀನ್ ಆ ಊರಿಗೆ ಹೋಗ್ಬೇಕಾ ಅಂತ ಶಿಷ್ಯರು ಏನ್ ಮಾಡ್ತಾ ಇದ್ರು, ಇಲ್ಲಿ ಯೇಸು ಸ್ವಾಮಿನ ಕೇಳ್ತಾ ಇದ್ರು. ನೋಡಿ, ಶಿಷ್ಯರಿಗೆ ದೇವ್ರು ಜೀವ ಸ್ವರೂಪನಾದ ದೇವ್ರು ನಮ್ ಜೊತೆಲಿ ಇದ್ದಾನೆ ಅಂತಾನೆ ಅವ್ರಿಗೆ ಅನ್ಸಿಲ್ಲ ಅಲ್ವಾ? ಒಂದು ವೇಳೆ ನಮ್ಮ ಜೀವಿತದಲ್ಲಿ ನೋಡ್ರಿ, ನಾವು ಆ ಒಂದು ಗ್ರಾಮವನ್ನ, ಒಂದು ಗ್ರಾಮಕ್ಕೆ ಸೇವೆಗೆ ಹೋದಾಗ ಅಲ್ಲಿ ಅನೇಕ ಜನರು ನಮ್ಮನ್ನು ಹೀಯಾಳಿಸ್ತಾರೆ, ಅನೇಕ ಜನರು ನಮ್ಮನ್ನ ನಿಂದಿಸ್ತಾರೆ, ಎಷ್ಟೋ ಜನರು ನಮ್ಮನ್ನ ಹೊಡೆದಿರ್ಬೋದು. ನಾನು ಯೌವನಸ್ಥರಾಗಿ ನನ್ನ ಸೇವೆಗೆ ಹೋಗ್ಬೇಕಾದ್ರೆ ಒಯ್ಯಮೇಲಿ ಏನ್ ಮಾಡಿದ್ರು ಅಂದ್ರೆ, ಒಂದ್ ನಾವು ಸುವಾರ್ತೆಗಾಗಿ ಮನೆ ಮನೆಗೆ ಕರಪತ್ರ ತಗೊಂಡ್ ಹೋಗ್ಬೇಕಾದ್ರೆ ಅಲ್ಲಿಂದ ಒಂದು ವ್ಯಕ್ತಿ ನಮ್ಮನ್ನ ಕಲ್ಲೆಸೆದು ಕಲ್ಲೆತ್ಕೊ ಬರ್ತಾ ಇದ್ರೆ ನಮ್ಗೆ ಹೊಡಿಯಕ್ಕೆ. ನಾವು ಭಯ ಪಡ್ಲಿಲ್ಲ. ನಾವು ಭಯ ಪಟ್ಟಿದ್ರೆ ಅಲ್ಲಿ ಗ್ರಾಮದಲ್ಲಿ ಅದು ಆಶೀರ್ವಾದ ಪಡ್ತಿರ್ಲಿಲ್ಲ. ಆವಾಗ ನಾವೇನ್ ಮಾಡುದು, ಹಂಗೂ ಕೂಡ ನಾವೇನ್ ಮಾಡುದು, ಅಲ್ಲಿ ಸುವಾರ್ತೆ ಹೇಳಲ್ಪಟ್ಟು. ಮತ್ತೆ ನೆಕ್ಸ್ಟ್ ಡೇ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದಾರ ಶಿಷ್ಯರಿಗೆ, ಆ ಶಿಷ್ಯರಿಗೆ ಭಯ ಆಗ್ತೈತೆ, ಅಲ್ಲಿ ಕಲ್ಲೆಸೆದು ಕೊಲ್ಲಿಕ್ಕೆ ನಿಮ್ನ ಹೇಳಿದ್ರಲ್ಲ ದೇವ್ರೆ, ಮತ್ತೆ ನೀವ್ ಅದೇ ಜಾಗಕ್ಕೆ ಹೋಗ್ತಾ ಇದ್ರಲ್ಲ ಅಂತ ಏನ್ ಮಾಡ್ತಾವ್ರೆ ಶಿಷ್ಯರಲ್ಲಿ ಯೇಸು ಸ್ವಾಮಿ ಹೇಳ್ತಾವ್ರೆ. ಸೊ ನೋಡಿ ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವ್ ಯಾವ್ದಕ್ಕೂ ಕೂಡ ಭಯ ಪಡಬಾರ್ದು. ನಮ್ಮಲ್ಲಿರುವಂತದ್ದು ಭಯದ ಆತ್ಮನಲ್ಲ, ಏಡಿಯ ಆತ್ಮನಲ್ಲ, ಧೈರ್ಯದ ಆತ್ಮನ ನಮ್ಮಲ್ಲಿ ಇರುವಂತದ್ದು. ನಾವೇನ್ ಮಾಡ್ಬೇಕು, ಅನೇಕ ಒಂದು ಜನರಿಗೆ ಸುವಾರ್ತೆಗಳನ್ನ ನಾವು ಸಾರ್ಬೇಕು. ಇದು ಕಡೆಯ ಕಾಲ. ಈ ಕಡೆಯ ದಿವಸದಲ್ಲಿ ಏನ್ ಮಾಡ್ಬೇಕು, ನಾವು ಯಾವ್ದಕ್ಕೂ ಕೂಡ ಭಯ ಪಡದೆ, ಯಾವ್ದು ಕೂಡ ಭಯ ಪಡದೆ ನಶಿಸಿ ಹೋಗುವಂತ ಆತ್ಮಗಳಿಗೆ ನಾವ್ ಏನ್ ಮಾಡ್ಬೇಕು, ಸುವಾರ್ತೆಗಳನ್ನ ಸಾರಲ್ಪಡ್ಬೇಕು. ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯೇಸು ಸ್ವಾಮಿ ಅವತ್ತೇನಾದ್ರೂ ಭಯಪಟ್ಟು ಆ ಜಾಗಕ್ಕೆ ಹೋಗ್ಲಿಲ್ಲ ಅಂದಿರ ಅಲ್ಲಿ ಲಾಜರ ಎದ್ದೇಳ್ತಿದ್ನ? ಸಿಸ್ಟರ್ ಮಾತ್ ಕೇಳ್ದಿದ್ರೆ ಲಾಜರ ಎದ್ದೇಳ್ತಿದ್ನ? ಅಲ್ಲಿ ದೊಡ್ಡ ಸಾಕ್ಷಿ ಆಗ್ತಿತ್ತಾ? ಇಲ್ಲ. ನಿಮ್ಮಲ್ಲಿ ಅನೇಕ ಗ್ರಾಮದಲ್ಲಿ ಏನ್ ಮಾಡ್ತಾರೆ, ಹೀಯಾಳಿಸ್ತಾ ಇರ್ತಾರೆ, ನಿಮ್ಮನ್ನ ಹೊಡಿಯಕ್ಕೆ ಬರ್ಬೋದು, ನಿಮ್ಮನ್ನ ನಿಂದಿಸ್ಬೋದು. ಅದಕ್ಕೆ ಇಲ್ಲಿ ಯೇಸು ಸ್ವಾಮಿ ಹೇಳಿದ್ರು, ಹಗಲಿಗೆ 12 ತಾಸಿದೆ, ಇನ್ನು ಬೆಳಕರಿಯಕ್ಕೆ 12 ತಾಸಿದೆ, ನೀನ್ ಯಾಕೆ ಎದುರ್ಕೋತೀಯ, ನೀನು ಬಾ ನನ್ ಜೊತೆಲಿ ಅಂತ ದೇವ್ರು ಏನ್ ಮಾಡ್ತಾವ್ರೆ ಶಿಷ್ಯರಿಗೆ ಹೇಳ್ತಾರೆ. ಪ್ರೀತಿಯ ದೇವರ ಮಕ್ಕಳೇ, ನೀವು ಭಯ ಪಡಬಾರ್ದು. ನಾವ್ ಯಾವುದೇ ಸಮಯದಲ್ಲಿದ್ರು ನಾವು ನಂಬಿರುವಂತ ಯಾವ ದೇವ್ರು ಸರ್ವಶಕ್ತನಾದ ದೇವ್ರು, ನಾವು ನಂಬಿರುವಂತ ದೇವ್ರು ನಮ್ಮನ್ನ ಎಂದಿಗೂ ಕೈ ಬಿಡದೆ ಕೈ ಹಿಡಿದು ನಡೆಸುವಂತ ದೇವ್ರು. ನಮ್ಮ ಜೀವಿತವನ್ನು, ನಮ್ಮ ಸೇವೆ, ನಾವು ಮಾಡುವಂತ ಸೇವೆಗಳನ್ನು ಏನ್ ಮಾಡ್ಬೇಕು, ದೇವರ ಕೈ ಒಪ್ಪಿಸಿ ನಾವು ಹೋಗ್ಬೇಕು. ಪ್ರೀತಿಯ ದೇವರ ಮಕ್ಕಳೇ, ಅದ್ಭುತ ಮಾಡುವಂಥದ್ದು ದೇವ್ರು, ಅದ್ ಬಿಡುಗಡೆ ಕೊಡುವಂಥದ್ದು ದೇವ್ರು. ನಾವು ಪ್ರಾರ್ಥನೆ ಮಾಡುವಾಗ ದೇವ್ರು ಏನ್ ಮಾಡ್ತಾನೆ, ಅಲ್ಲಿ ಖಂಡಿತವಾಗ್ಲೂ ದೊಡ್ಡ ಜಯವನ್ನು ಕೊಡ್ಲಿಕ್ಕೆ ಸರ್ವಶಕ್ತನಾದ ನನ್ನ ದೇವರು. ಹೌದು, ಅದೇ ರೀತಿಯಲ್ಲಿ ಇಲ್ಲಿ ಶಿಷ್ಯರು ಭಯಪಡದೆ ದೇವ್ರು ಆಮೇಲೆ ಹೇಳಿ ದೇವ್ರು ಭಯಪಡದೆ ಏನ್ ಮಾಡಿದ್ರು, ಅಲ್ಲಿ ಕೇಳಿದ್ರು ಶಿಷ್ಯರು, ನೀನ್ ದೇವ್ರೇ ಆ ಒಂದು ಜಾಗದಲ್ಲಿ ನಿನ್ನ ಕಲ್ಲೆಸೆದು ಕೊಲ್ಬೇಕಂತ ಇದ್ರಲ್ಲ, ಮತ್ತೆ ಆ ಜಾಗಕ್ಕೆ ಹೋಗ್ತಿಲ್ಲ ಎಂಬುದಾಗಿ ಕೇಳುವಾಗ ದೇವ್ರು ಏನ್ ಮಾಡಿದ್ರು, ಆ ಜಾಗಕ್ಕೆ ಹೋದ್ರು. ಆ ಜಾಗಕ್ಕೆ ಹೋಗಿ ದೇವ್ರ ವಾಕ್ಯ ಹೇಳ್ತದೆ ಇಲ್ಲಿ ಆ 14ನೇ ವಚನದಲ್ಲಿ ದೇವ್ರು ಹೇಳ್ತಾರೆ, ಆಗ ಯೇಸು ಸ್ಪಷ್ಟವಾಗಿ ಅವರಿಗೆ, ಲಾಜರನು ಸತ್ತು ಹೋದನು ಮತ್ತು ನಾನು ಅಲ್ಲೇ ಇದ್ದು ಇದಕ್ಕೆ ನಿಮ್ಮ ನಿಮಿತ್ತವಾಗಿ ಸಂತೋಷ ಪಡುತ್ತೇನೆ, ಯಾಕೆಂದರೆ ಆದುದರಿಂದ ನೀವು ನಂಬುವುದಕ್ಕೆ ಮಾರ್ಗವಾಯಿತು, ಆದರೆ ನಾನು ಬಳಿಗೆ ಹೋಗೋಣ ಎಂದು ಹೇಳಿದನು. ಆಗ ಆ ದಿನವೆಂಬ ತೋಮನು ಜ್ಯೋತಿಷ್ಯರಿಗೆ ನಾವು ಸಹ ಹೋಗಿ ಆತನೊಡನೆ ಸಾಯೋಣ ಎಂದು ಹೇಳಿದನು. ಪ್ರೀತಿಯ ದೇವರ ಮಕ್ಕಳಿಗೆ ದೇವರ ವಾಕ್ಯ ಹೇಳ್ತದೆ, ಲಾಜರನು ಸತ್ತು ಹೋಗಿದ್ದು ದೇವರಿಗೆ ಗೊತ್ತು. ಆದರೆ ದೇವರು ಏನ್ ಮಾಡ್ತಾನೆ, ಲಾಜರನನ್ನು ಎಬ್ಬರಿಸ್ಲಿಕ್ಕೆ ದೇವರು ಸರ್ವಶಕ್ತನಾದ ದೇವರು ನಮ್ಮ ಜೊತೆಲಿರುವಾಗ ನಾವೇನ್ ಮಾಡ್ಬೇಕು, ನಾವೆಂದಿಗೂ ಕೂಡ ನಾವಲ್ಲಿ ಭಯ ಪಡದೆ ನಾವ್ ಯಾವಾಗಲೂ ದೇವರ ಒಂದು ಸಮ್ಮುಖದಲ್ಲಿ ದೇವರಲ್ಲಿ ನಾವು ಭಯಭಕ್ತಿ ಜೀವಿತದಲ್ಲಿ ನಾವಿರ್ಬೇಕು. ಇಲ್ಲಿ ದೇವರ ವಾಕ್ಯದಲ್ಲಿ 17ನೇ ವಾಕ್ಯದಲ್ಲಿ ಹೇಳಲ್ಪಡ್ತದೆ, ಯೇಸು ಬಂದಾಗ ಲಾಜರನ ಸಮಾಧಿಯಲ್ಲಿಟ್ಟ 4 ದಿನವಾಯಿತೆಂದು ಅವನಿಗೆ ತಿಳಿದು ಬಂತು. ಬೆಸ್ತಾನವು ಯೆರೂಸಲೇಮಿಗೆ ಸಮೀಪವಾಗಿತ್ತು. ಇದಕ್ಕೂ ಅದಕ್ಕೂ ಹೆಚ್ಚು ಕಡಿಮೆ ಒಂದು ಹರದಾರಿಯ ಅಂತರದಲ್ಲಿ. ಆದುದರಿಂದ ಯೆಹೂದ್ಯರಲ್ಲಿ ಅನೇಕರು ಮಾರ್ತಳು ಮತ್ತು ಮರಿಯಳ ಬಳಿಗೆ ಅವರನ್ನು ತಮ್ಮ ವಿಷಯದಲ್ಲಿ ಸಂತೈಸಬೇಕೆಂದು ಬಂದಿದ್ದರು. ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ 17ನೇ ವಚನದಲ್ಲಿ ಹೇಳಿದ ಪ್ರಕಾರವಾಗಿ ಇಲ್ಲಿ ದೇವರ ವಾಕ್ಯ ಏನ್ ಹೇಳ್ತಿದೆ ಅಂದ್ರೆ, ಲಾಜರನು ಸತ್ತೋಗಿ 4 ದಿನವಾಗಿದೆ. ಇಲ್ಲಿ ಮರಿಯಳಿಗೆ ಗೊತ್ತುಂಟು, ಮರಿಯಳಿಗೆ ಗೊತ್ತು ಅಲ್ಲಿ ದೇವ್ರು ಏನ್ ಮಾಡ್ತಾರೆ, ಅಲ್ಲಿ ಅದ್ಭುತ ಮಾಡ್ತಾರೆ, ಲಾಜರು ಜೀವಂತವಾಗಿ ಎದ್ದೇಳ್ತಾರೆ ಎಂಬುದಾಗಿ ಮರಿಯಳಿಗೆ ಗೊತ್ತು. ಆದ್ರೆ ಮಾರ್ತಳಿಗೆ ಗಲಿಬಿಲಿ ಆಗಿದೆ. ಇಲ್ಲಿ ದೇವರ ವಾಕ್ಯದಲ್ಲಿ ಹೇಳಲ್ಪಡ್ತದೆ, ಮಾರ್ತಳು ತುಂಬಾ ಗಲಿಬಿಲಿಯಾಗಿ ಗಲಿಬಿಲಿಯಿಂದ ಹೇಳ್ತಾಳೆ ಮಾರ್ತಳಿ, ಅಲ್ಲ ಸತ್ತು ಹೋದ ಲಾಜರನು, ಜನಗಳು ಕೂಡ ಅದೇ ರೀತಿ ಹೇಳ್ತಾ ಇದ್ರು, ಲಾಜರ ಸತ್ತೋಗಿದ್ದಾನೆ, 4 ದಿನವಾಗಿದೆ, ಅವನ ದೇಹ ನಾರಿದೆ, ಅವನ್ ಏನ್ ಮಾಡ್ತಾನೆ, ಸಮಾಧಿಯಲ್ಲಿ 4 ದಿನವಾಗಿ ಅವನ ದೇಹ ಕೊಳ್ತಿದೆ, ಆದ್ರೆ ಜೀವಂತವಾಗಿ ಹೆಂಗೆ ಲಾಜರನ್ ಎದ್ ಬರ್ತಾರೆ? ಇದು ನೋಡಿ ಅದ್ಭುತ. ಜನಗಳು ಇದನ್ನು ಅದ್ಭುತವನ್ನ ಕಾಯ್ತಾ ಇದಾರೆ. ಅಲ್ಲ, ಕುರುಡರಿಗೆ ಕಣ್ಣು ಕೊಟ್ಟಿದ್ದು ನಿಜ, ಕಾಲಿಲ್ದವ್ರಿಗೆ ಕಾಲು ಕೊಟ್ಟಿದ್ದು ನಿಜ, ಆದ್ರೆ ಸತ್ತು ಹೋದ ಲಾಜರನನ್ನು ಯಾವ ರೀತಿಯಾಗಿ ಎದ್ದೇಳಿಸ್ತಾರೆ ಎಂಬುದಾಗಿ ಅಲ್ಲಿರುವಂತ ಜನಗಳೆಲ್ಲ ದೇವ್ರನ್ನ ಏನ್ ಮಾಡ್ತಾ ಇದಾರೆ, ಕಾದು ನೋಡ್ತಾ ಇದಾರೆ. ನಿಮ್ಮ ಜೀವಿತಗಳಲ್ಲೂ ಅಷ್ಟೇ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲೂ ಕೂಡ, ನೀವಿರುವಂತ ಸ್ಥಳದಲ್ಲೂ ಕೂಡ ಇದೇ ರೀತಿಯಾಗಿ ನಿಮ್ಮನ್ನ ದೇವ್ರು ಏನ್ ಮಾಡ್ತಾರೆ, ಇದೇ ರೀತಿಯಾಗಿ ಜನಗಳು ನಿಮ್ಮನ್ನ ಅವಮಾನಿಸ್ತಾ ಇರ್ಬೋದು. ಆದ್ರೆ ಅವತ್ತು ಲಾಜರನ್ನು ಜೀವಂತವಾಗಿ ಎಬ್ಬರಿಸಿದ ದೇವರು ಇವತ್ತು ನಮ್ಮನ್ನು ಕೂಡ ಎಬ್ಬರಿಸ್ಲಿಕ್ಕೆ ಸರ್ವಶಕ್ತನಾದ ದೇವರು, ಇವತ್ತು ನಮ್ಮ ಸಂಗಡ ಮಾತನಾಡ್ಲಿಕ್ಕೆ ಸರ್ವಶಕ್ತನಾದ ದೇವರು. ಇಲ್ಲಿ ದೇವ್ರು ಹೇಳ್ತಾ ಇದಾರೆ, ಸ್ವಾಮಿ, 22ನೇ ವಚನದಲ್ಲಿ ದೇವ್ರು ಹೇಳ್ತಾ ಇದ್ರೆ, ಸ್ವಾಮಿ ನೀನು ಇಲ್ಲಿ ಇರುತ್ತಿ, ನನ್ನ ತಮ್ಮನು ಸಾಯ್ತಿರಲಿಲ್ಲ. ಅದಕ್ಕೆ ಮಾರ್ತಳು ಹೇಳ್ತಾ ಇದ್ದಾಳೆ ಇಲ್ಲಿ, ಸ್ವಾಮಿ ನೀನ್ ಇಲ್ಲಿದ್ರೆ ನನ್ನ ತಮ್ಮ ಸಾಯ್ತಿರ್ಲಿಲ್ಲ ಎಂಬುದಾಗಿ ಇಲ್ಲಿ ಮಾರ್ತಳು ಹೇಳ್ತಾ ಇದ್ದಾಳೆ. ಈಗಲಾದರೂ ದೇವರು ಏನನ್ನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವನು. ಇಲ್ಲಿ ದೇವರ ವಾಕ್ಯಲ್ಲಿ ಏನ್ ಹೇಳ್ತಾನೆ ಮಾರ್ತಳಿಗೆ, ನೀನ್ ಏನ್ ಬೇಡ್ಕೊಳ್ತೀಯೋ ಅದು ದೇವ್ರು ಏನ್ ಮಾಡ್ತಾನೆ, ನಿಮ್ಗೆ ಅನುಗ್ರಹ ಮಾಡ್ತಾನೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯದಲ್ಲಿ ಹೇಳಲ್ಪಡ್ತಿದೆ. ಪ್ರೀತಿಯ ದೇವರ ಮಕ್ಕಳು, ಇವತ್ತು ಕೂಡ ನಾವೇನಾದ್ರೂ ಬೇಡಿಕೊಂಡ್ರೆ ದೇವ್ರು ಏನ್ ಮಾಡ್ತಾನೆ, ನಮ್ಗೆ ಅನುಗ್ರಹ ಮಾಡ್ತಾನೆ. ನಮ್ಗೆ ಒಂದು ವೇಳೆ ನಮ್ಮ ಜೀವಿತದಲ್ಲಿ ಭಯ ಇದೆಯಾ, ಅದನ್ನು ಭಯ ತೊಲಗಿಸು ದೇವ್ರು ಎಂಬುದಾಗಿ ನಾವು ಪ್ರಾರ್ಥಿಸುವಾಗ ದೇವ್ರು ಏನ್ ಮಾಡ್ತಾನೆ, ಭಯದಿಂದ ನಮ್ಮನ್ನು ಏನ್ ಮಾಡ್ತಾನೆ, ತೊಲಗಿಸ್ತಾನೆ. ಅವತ್ತು ದೇವರು ಲಾಜರನ್ನು ಜೀವಂತವಾಗಿ ಎದ್ದಿರಿಸಿದಂತ ದೇವರು ಇವತ್ತು ನಮ್ಮನ್ನು ಕೂಡ ದೇವ್ರು ಏನ್ ಮಾಡ್ತಾನೆ, ಅನೇಕ ಸೇವೆಗಳಲ್ಲಿ ಅನೇಕ ಒಂದು ಮಾರ್ಗಗಳಲ್ಲಿ ದೇವ್ರು ಏನ್ ಮಾಡ್ತಾನೆ, ಮಾರ್ಗಗಳನ್ನು ದೇವ್ರು ಏನ್ ಮಾಡ್ತಾರೆ, ತೆರೆಯಪಡ್ತಾರೆ. ನಮ್ಮಲ್ಲಿ ಏನ್ ಮಾಡ್ಬೇಕು, ನಂಬಿಕೆ ಮಾತ್ರ ಇರ್ಬೇಕು, ನಮ್ಮಲ್ಲಿ ತಾಳ್ಮೆ ಮಾತ್ರ ಇರ್ಬೇಕು. ಇದು ದೇವ್ರ ವಾಕ್ಯದ ತಾಳ್ಮೆ ಇಲ್ಲ, ತಾಳ್ಮೆ ಇದ್ದದ್ರಿಂದ ಇದೇನು ಲಾಜರನ್ನ ದೇವ್ರು ಏನ್ ಮಾಡಿದ್ರು, ಜೀವಂತವಾಗಿ ಎದುರಿಸಿದ್ರು. ನಾವು ಏನೇ ಕಾಯ್ಬೇಕಾದ್ರೂ ಕೂಡ, ನಾವು ದೇವ್ರ ಹತ್ರ ಏನೇ ಕೇಳ್ಬೇಕಾದ್ರೂ ಕೂಡ ಒಂದು ತಾಳ್ಮೆ ಇರ್ಬೇಕು, ಮತ್ತೆ ನಂಬಿಕೆ ಇರ್ಬೇಕು. ತಾಳ್ಮೆಯಿಂದ ನಾವ್ ಏನ್ ಮಾಡ್ಬೇಕು, ದೇವರ ಸಮ್ಮುಖದಲ್ಲಿ ನಾವು ಕಾದು ಕೂತಿರ್ಬೇಕು. ಆಗ ದೇವ್ರು ಏನ್ ಮಾಡ್ತಾರೆ, ನಮಗೆ ಏನ್ ಮಾಡ್ತಾರೆ, ದೇವ್ರು ಎಲ್ಲವನ್ನು ಕೊಡ್ಲಿಕ್ಕೆ ದೇವ್ರು ಸಿದ್ಧಪಡಿಸ್ತಾರೆ. ಇಲ್ಲಿ 35ನೇ ವಾಕ್ಯದಲ್ಲಿ ದೇವ್ರು ಹೇಳ್ತಾ ಇದ್ರೆ ಇಲ್ಲಿ, ಸ್ವಾಮಿ ಬಂದು ನೋಡಿ ಅಂದರು. ಯೇಸು ಕಣ್ಣೀರು ಬಿಟ್ಟನು. ನೋಡಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಹೇಳ್ತಾರೆ ಸ್ವಾಮಿ ಬಂದು, ಯೇಸು ಏನ್ ಮಾಡ್ತಾನೆ, ಕಣ್ಣೀರನ್ನು ಸುರಿಸ್ತಾ ಇದ್ದಾರೆ. ಪ್ರೀತಿಯ ದೇವರ ಮಕ್ಕಳೇ, ನನಗೋಸ್ಕರವಾಗಿ, ನನ್ನ ಪಾಪಕ್ಕೋಸ್ಕರವಾಗಿ ಕಣ್ಣೀರು ಸುರಿಸಿದ್ದು ಯಾರು? ಯೇಸು ಕ್ರಿಸ್ತನು ಮಾತ್ರ. ಇವತ್ತು ಮನುಷ್ಯರು ಕಣ್ಣೀರಿಡ್ಬೋದು, ಅದು ವ್ಯರ್ಥ. ನನ್ನ ಸ್ನೇಹಿತರು ಕಣ್ಣೀರಿರ್ಬೋದು, ಅದು ವ್ಯರ್ಥ. ನನ್ನ ಕುಟುಂಬವೇ ಕಣ್ಣೀರಿರ್ಬೋದು, ಅದು ಒಂದು ಕ್ಷಣ ಮಾತ್ರ. ಆದ್ರೆ ದೇವರು ಒಂದು ಸಲ ಕಣ್ಣೀರಿಟ್ರೆ, ದೇವರು ಒಂದು ಕ್ಷಣ ನಮ್ಮನ್ನು ಮುಟ್ಟಿದರೆ, ದೇವರು ಒಂದು ಕ್ಷಣ ನನ್ನ ಜೀವಿತವನ್ನು ಬದಲಾಯಿಸಿದರೆ, ಯಾರು ಕೂಡ ಅದೇನ್ ಮಾಡೋದು ತಡೆಯಲು ಸಾಧ್ಯವಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಏನ್ ಮಾಡ್ಬೇಕು, ನಾವು ನಂಬಿಕೆಯಿಂದ ನಾವು ಕಾದು ಕೂತಿರ್ಬೇಕು. ನಂಬಿಕೆಯಿಂದ ನಾವು ಏನ್ ಮಾಡ್ಬೇಕು, ದೇವರ ಸಮ್ಮುಖದಲ್ಲಿ ನಾವು ಕಾದು ಕೂತಿರ್ಬೇಕು. ಅದನ್ನಲ್ಲಿ ಜನಗಳೆಲ್ಲ ಏನ್ ಮಾಡ್ತಾ ಇದ್ರು, ಒಂದು ತಾಳ್ಮೆಯಿಂದ ನಾವ್ ಏನ್ ಮಾಡ್ಬೇಕು, ತಾಳ್ಮೆಯಿಂದ ನಾವು ಕಾದು ಕೂತಿರ್ಬೇಕು. ದೇವರ ಮಕ್ಕಳ, ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಹೇಳ್ತಾ ಇದೆ 38ನೇ ವಚನದಲ್ಲಿ, ಯೇಸು ತನ್ನನ್ನು ತಿರುಗಿ ನೊಂದುಕೊಳ್ಳುತ್ತಾ ಸಮಾಧಿಯ ಬಳಿಗೆ ಬಂದು ಅದು ಗವಿಯಿತ್ತು, ಅದರ ಬಾಯಿಗೆ ಒಂದು ಕಲ್ಲನ್ನು ಅಣಿಸಿತ್ತು. ಯೇಸು ಆ ಕಲ್ಲನ್ನು ತೆಗೆದುಹಾಕಿ ಅನ್ನಲು ತಿರುಗಿ ಹೋದನು. ಅದಕ್ಕ ಅಕ್ಕನಾದ ಮಾರ್ತಳು, ಸ್ವಾಮಿ, ಅವನು ಸತ್ತು 4 ದಿನವಾಯಿತು, ಈಗ ನಾರಿತು ನಾ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ, ಇಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಕೂಡ ಮಾರ್ತಳಿಗೂ ಕೂಡ ನಂಬಿಕೆ ಇಲ್ಲ. ಯೇಸು ಏನ್ ಮಾಡ್ತಾರೆ, ಒಂದು ಪಶ್ಚಾತ್ತಾಪದ ಹೃದಯದಿಂದ, ಒಂದು ದುಃಖದ ಹೃದಯದಿಂದ ದೇವ್ರು ಏನ್ ಮಾಡ್ತಾರೆ, ಅಲ್ಲಿ ಲಾಜರನ ಸಮಾಧಿ ಹತ್ರ ಹೋಗ್ತಾ ಇದ್ದಾರೆ. ದೇವರ ಮಕ್ಕಳೇ, ಲಾಜರನ ಸಮಾಧಿ ಹತ್ರ ಹೋಗುವಾಗ ಇಲ್ಲಿ ಮಾರ್ತಳಿಗೆ ಇಲ್ಲೂ ಕೂಡ ನಂಬಿಕೆ ಇಲ್ಲ, ಮರಿಯಳಿಗೆ ನಂಬಿಕೆ ಇದೆ, ಮಾರ್ತಳಿಗೆ ನಂಬಿಕೆ ಇಲ್ಲ. ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾಳೆ, ಸ್ವಾಮಿ, ಲಾಜರನು ಸತ್ತು 4 ದಿನವಾಗಿದೆ, ನೀನ್ ಹೆಂಗ್ ಎದ್ದೇಳಿಸ್ತಿ ಅಂತ ದೇವ್ರನ್ನ ಕೇಳ್ತಾ ಇದ್ದಾರೆ. ನೋಡಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಮಾರ್ತಳಿಗೆ ನಂಬಿಕೆ ಸ್ವಲ್ಪನೂ ಕೂಡ ನಂಬಿಕೆ ಇಲ್ಲ. ನಾವು ಕೂಡ ಕೆಲವೊಂದು ಸಮಯದಲ್ಲಿ ನಂಬಿಕೆಯನ್ನ ಕಳೆದುಕೊಂಡು ಬಿಡ್ತೀವಿ. ಆ ನಂಬಿಕೆ ಮತ್ತೆ ನಾವೇನ್ ಮಾಡ್ಬೇಕು, ಆ ನಂಬಿಕೆ ನಾವು ನಮ್ಮ ಜೀವಿತದಲ್ಲಿ ಏನೇ ಸೋಲು ಬಂತ ಸೋಲಿಗೆ ನಾವು ಭಯ ಪಡಬಾರ್ದು ಪ್ರೀತಿಯ ಮಕ್ಕಳು. ಅದಕ್ಕೆ ಇಲ್ಲಿ ದೇವ್ರು ಹೇಳ್ತಾವ್ರೆ, ಮಾರ್ತಳೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಇಲ್ಲಿ ಹೇಳಲ್ಪಡ್ತದೆ. ನೀ ನಂಬು, ನೀ ನಂಬಿದರೆ ದೇವರ ಮಹಿಮೆಯನ್ನು ನೀನು ಕಾಣುವಿ. ಹೌದು, ನಾನು ನಂಬಿದರೆ ಮಾತ್ರ ದೇವರ ಮಹಿಮೆಯನ್ನು ಕಾಣ್ಲಿಕ್ಕೆ ಸಾಧ್ಯ. ನೀನ್ ನಂಬಿಲ್ವಾ, ನಿನ್ ದೇವರ ಮಹಿಮೆಯನ್ನು ಕಾಣ್ಲಿಕ್ಕೆ ಆಗುವುದಿಲ್ಲ. ನಿಮ್ ಮನ್ಸು ಏನ್ ಮಾಡ್ಬೇಕು? ಯಥಾರ್ಥವಾದದ್ದು ಮನ್ಸಿಲ್ಲಿ ಯೇಸು ಸ್ವಾಮಿ ಇದ್ದಿದ್ದು ಯಥಾರ್ಥವಾದ ಮನ್ಸು. ಯೇಸು ಸ್ವಾಮಿ ಹೇಳಿದ್ರು, ಒಂದೇ ಸಲ ಹೇಳಿದ್ರು. ಯೇಸು ಸ್ವಾಮಿ ಎಲ್ಲೂ ಎರಡ್ ಸಲ ಹೇಳಿಲ್ಲ. ಒಂದು ದೆವ್ವಕ್ಕೆ ಏನ್ ಮಾಡಿದ್ರು? ಒಂದೇ ಸಲ ಆಜ್ಞೆ ಕೊಟ್ರು. ಕುಂಟರಿಗೆ ಏನ್ ಮಾಡಿದ್ರು? ಒಂದೇ ಸಲ ಆಜ್ಞೆ ಕೊಟ್ರು. ಕಣ್ಣಿಲ್ಲದವ್ರಿಗೆ ಕೂಡ ಒಂದೇ ಸಲ ಆಜ್ಞೆ ಕೊಟ್ರು. ಅಷ್ಟು ಮಾತ್ರ ಅಲ್ಲದೆ ಆಕಾಶ ಭೂಮಿಯನ್ನು ಸೃಷ್ಟಿಸುವಾಗ್ಲೂ ಕೂಡ ದೇವ್ರು ಏನ್ ಮಾಡಿದ್ರು? ಒಂದೇ ಮಾತಿನಿಂದಲೇ ದೇವ್ರು ಏನ್ ಮಾಡಿದ್ರು? ಎಲ್ಲವನ್ನು ಸೃಷ್ಟಿ ಆಯ್ತು ಬರೀ ಒಂದೇ ಮಾತಿನಿಂದ. ನನ್ನ ದೇವರು ಎಲ್ಲೂ ಕೂಡ ಎರಡು ಮೂರು ಮಾತಾಡ್ಲಿಲ್ಲ. ನನ್ನ ದೇವರು ಅಷ್ಟು ಸರ್ವಶಕ್ತನಾದ ದೇವರು, ನನ್ನ ದೇವರು ಅಷ್ಟು ಪರಿಶುದ್ಧನಾದ ದೇವರು. ಹಾಲೆಲೂಯ. ವಿಶೇಷವಾಗಿ ದೇವರು ಏನ್ ಮಾಡ್ತಾರೆ ಇಲ್ಲಿ? ಲಾಜರನ ದೇವ್ರು ಏನ್ ಮಾಡ್ತಾರೆ? ಎಬ್ಬರಿಸ್ಲಿಕ್ಕೆ ದೇವ್ರು ಏನ್ ಮಾಡ್ತಾರೆ? ಹೋಗ್ತಾ ಇದ್ರು. ಇಲ್ಲಿ ಹೇಳಿದ್ರು, ಮಾರ್ತಳೆ, ನೀನ್ ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂಬುದಾಗಿ ಹೇಳಿದ್ರು. ಮಾರ್ತಳು ನಂಬಿದರೆ ನಾವೇನ್ ಮಾಡ್ಬೇಕು? ನಾವು ನಂಬಿಕೆ ಇಟ್ರು ದೇವರ ಮಹಿಮೆಯನ್ನು ನಾವೇನ್ ಮಾಡ್ತೀವಿ? ಕಾಣಲ್ಪಡ್ತೇವೆ. ಆಗ ಆ ಕಲ್ಲನ್ನು ತೆಗೆದು ಹಾಕಿದರು ಮತ್ತು ಯೇಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ, ತಂದೆಯೇ, ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದಕ್ಕೆ ನಿನ್ನನ್ನು ಕೊಂಡಾಡುತ್ತೇನೆ. ನೋಡಿ ಇಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆ ಕಲ್ಲಿನ ಹತ್ರ ಬಂದು ಏನ್ ಮಾಡ್ತಾರೆ? ದೇವರಲ್ಲಿ ತಂದೆ ದೇವರ ಹತ್ರ ಏನ್ ಮಾಡ್ತಾರೆ? ಪ್ರಾರ್ಥನೆ ಮಾಡ್ತಾರೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ತಂದೆ ಹತ್ರ ನೋಡಿ, ನಮ್ಮ ಅಪ್ಪನ ಹತ್ರ ನಾವ್ ಏನ್ ಮಾಡ್ತೀವಿ? ಎಷ್ಟು ಆಟದಿಂದ ನಾವು ಕೇಳ್ತಾ ಇರ್ತೀವಿ ಅಲ್ವಾ? ಅಪ್ಪ ಏನ್ ಮಾಡ್ತಾರೆ? ಅದನ್ನು ಕೊಡಿಸ್ತಾರೆ. ಅದೆಷ್ಟೋ ಕಷ್ಟಪಟ್ಟು ದುಡ್ಡಿಲ್ಲ ಅಂದ್ರೂ ಕೂಡ ಕೊಡಿಸ್ತಾರೆ. ಆದ್ರೆ ನನ್ನ ದೇವರು ನನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ನನ್ನ ಆಲೋಚನೆಗಳನ್ನು ತಿಳಿದುಕೊಂಡಂತ ದೇವರು. ನನ್ನ ದೇವರಿಗೆ ನನ್ಗೆ ಏನ್ ಕೊಡ್ಬೇಕು, ನನ್ನ ಮಕ್ಕಳಿಗೆ ಇವತ್ತೇನು ಸಂತೈಸ್ಬೇಕೆಂಬುದಾಗಿ ದೇವರಿಗೆ ಗೊತ್ತು. ಆತನ ಎಲ್ಲವನ್ನು ಕೊಡ್ಲಿಕ್ಕೆ ಸರ್ವಶಕ್ತನಾದ ದೇವರು. ನಾವು ನಂಬಿಕೆ ಇಡುವುದು ಯಾವುದ್ರಿಂದ? ನನ್ನ ನಂಬಿಕೆ ಇಡುವುದು ಯಾವುದ್ರಲ್ಲಿ? ಕರ್ತನಲ್ಲಿ ಮಾತ್ರ. ನಮ್ಮ ಸಂತೋಷ ಯಾವುದ್ರಲ್ಲಿ? ಕರ್ತನಲ್ಲಿ ಮಾತ್ರ. ನಮ್ಮ ಭರವಸೆ ಯಾವುದ್ರಲ್ಲಿ? ಕರ್ತನಲ್ಲಿ ಮಾತ್ರ. ಸೊ ನಂಬಿಕೆಯಿಂದ ನಾವೇನ್ ಮಾಡ್ಬೇಕು? ದೇವರನ್ನ ಕೇಳ್ಬೇಕು. ಅಪ್ಪ ನಂಬಿಕೆಯಿಂದ ನಾವ್ ಕೇಳಿದ್ರೆ ಅದೆಂದಿಗೂ ವ್ಯರ್ಥ. ಪ್ರೀತಿಯ ದೇವರ ಮಕ್ಕಳೇ, ನಂಬಿಕೆ ವಿಶ್ವಾಸ, ನಂಬಿಕೆ ವಿಶ್ವಾಸವಿಟ್ಟು ದೇವರಲ್ಲಿ ಏನ್ ಮಾಡ್ಬೇಕು? ನಾವು ಕೇಳ್ಬೇಕು. ನಾನೊಂದು ಕ್ಷಣದಲ್ಲಿ ಪ್ರೀತಿ, ನಾನು ಯಾರ ಹತ್ರ ನಾನು ಏನು ಕೇಳಲ್ಲ. ನನ್ಗೆ ಏನು ಇಲ್ವಾ, ನನ್ಗೆ ಏನಾದ್ರೂ ಒಂದು ವಸ್ತು ಬೇಕಂದ್ರೂ ಕೂಡ ನಾನು ಎಲ್ಲಿಗೆ ಹೋಗ್ತೀನಿ? ಅಪ್ಪನ ಬಳಿ ಹೋಗ್ತೀನಿ. ನನ್ನ ಗಂಡನ ಹತ್ರನೂ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ, ನನ್ನ ಅಕ್ಕಂದಿರ ಹತ್ರನೂ ಕೂಡ ನಾನು ಕೇಳಲ್ಲ. ಆದ್ರೆ ದೇವ್ರು ನನ್ನ ಕೊರತೆಗಳನ್ನು ನೀಗಿಸುವಂತ ದೇವರು, ಕೊರತೆಗಳನ್ನು ಬಲ್ಲಂತ ದೇವ್ರು. ದೇವ್ರು ಏನ್ ಮಾಡ್ತಾರೆ? ಎಲ್ಲ ಸಮಯದಲ್ಲಿ ನಾನು ಏನ್ ಕೇಳಿದ್ರು ಕೂಡ ದೇವ್ರು ಇಲ್ಲ ಅಂತ ಹೇಳಿಲ್ಲ ಇದುವರೆಗೂ. ದೇವ್ರು ಎಲ್ಲ ಕೊರತೆಗಳನ್ನು ಕೂಡ ದೇವ್ರು ಏನ್ ಮಾಡ್ತಾರೆ? ನಮ್ಮನ್ನು ನೀಗಿಸುವಂತ ದೇವರಾಗಿದ್ರೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ 43ನೇ ವಚನದಲ್ಲಿ, ದೇವರು ಹೇಳಿದ ಪ್ರಕಾರವಾಗಿ ದೇವರು ಅದನ್ನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ ಲಾಜರನೇ ಹೊರಕ್ಕೆ ಬಾ ಎಂದು ಕೂಗಿದನು.
ಸತ್ತವನು ಹೊರಕ್ಕೆ ಬಂದನು. ಅವನ ಕೈ ಕಾಲುಗಳು ಬಟ್ಟೆಗಳಿಂದ ಕಟ್ಟಿದವು, ಅವನ ಮುಖವು ಕೃಪಾ ಉಡುಪಿನಿಂದ ಸುತ್ತಿದರು. ಯೇಸು ಅವನಿಗೆ, ಅವನನ್ನು ಬಿಚ್ಚಿರಿ, ಹೋಗಿ ಎಂದು ಹೇಳಿದನು. ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳಲ್ಪಡ್ತದೆ. ದೇವರು ಒಂದೇ ಶಬ್ದದಿಂದ ಲಾಜರನೇ ನೀನು ಹೊರಕ್ಕೆ ಎದ್ದು ಬಾ ಎಂದು ಕೂಡಲೇ ಆ ಸತ್ತಿ ನಾರಿದಂತ ದೇಹವು ಹಾಗೇ ಎದ್ದು ಬಂತು ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳಲ್ಪಡ್ತದೆ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ದೇವರಿಂದ ಅಸಾಧ್ಯವಾದುದು ಒಂದು ಇಲ್ಲ. ನಮ್ಮ ದೇವರ ಅವತ್ತು ಸತ್ತು ಹೋದ ಲಾಜರನ್ನು ಬದುಕಿಸಿದಂತ ದೇವರು ನಮ್ಮ ದೇವರು ನಮ್ಮನ್ನು ಕೂಡ, ನಮ್ಮನ್ನು ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲದಂತೆ ದೇವರು ಏನ್ ಮಾಡ್ತಾರೆ, ನಡೆಸುವಂತ ದೇವರು. ನಾವ್ ಏನ್ ಮಾಡ್ಬೇಕು? ನಂಬಿಕೆಯಿಂದ ತಾಳ್ಮೆಯಿಂದ ಕರ್ತನ ಸಮ್ಮುಖದಲ್ಲಿ ನಾವೇನ್ ಮಾಡ್ಬೇಕು? ಕೂತು ಕೇಳ್ಬೇಕು. ನಾವು ತಾಳ್ಮೆಯಿಂದ ನಾವೇನ್ ಮಾಡ್ಬೇಕು? ದೇವರ ಹತ್ರ ನಾವು ಕೂತಿ ಕೇಳುವಾಗ ದೇವ್ರು ಏನ್ ಮಾಡ್ತಾರೆ? ಸತ್ತು ಹೋದ ಲಾಜರನ್ನು ಬದುಕಿಸಿದ ದೇವರು ನಮ್ಮನ್ನು ಕೂಡ ಜೀವಂತವಾಗಿ, ನಮ್ಮನ್ನು ಕೂಡ ಎಲ್ಲ ಕಷ್ಟಗಳಿಂದ ಬಿಡುಗಡೆ ಕೊಡುವಂತ ದೇವರು ನಮ್ಮ ದೇವರು. ಒಂದು ಮಾತಿನಿಂದಲೇ, ಒಂದೇ ಮಾತಿನಿಂದ ನಮ್ಮ ದೇವರು ಏನ್ ಮಾಡಿದ್ರು? ಲಾಜರನನ್ನ ಎಬ್ಬರಿಸಿದ್ರು. ದೇವರು ಇಲ್ಲಿ ಲಾಜರನ್ನು ಕೂಗುವಾಗ ದೇವ್ರು ಏನ್ ಮಾಡಿದ್ರು? ಒಂದ್ ಮಾತಿನಿಂದ ಮಾತ್ರ ಲಾಜರನ್ನು ಕೂಗುದ್ರು, ಎರಡು ಮಾತಿನಿಂದ ಕೂಗುದ್ರ? ಇಲ್ಲ, ಒಂದೇ ಮಾತು ಲಾಜರನ್ನ ಕೂಗಿದೆ. ಏ ಲಾಜರನೇ ನೀನ್ ಎದ್ದು ಬಾ ಎಂಬುದಾಗಿ ದೇವರು ಮಹಾಶಬ್ದದಿಂದ ಏನ್ ಮಾಡಿದ್ರು? ಕೂಗಲ್ಪಟ್ರು. ಆದ್ರೆ ಜನಗಳು ಅಲ್ಲಿಂದ ನೋಡಿ ಜನಗಳು ಏನ್ ಮಾಡಿದ್ರು? ಆಶ್ಚರ್ಯಪಟ್ರು. ಸೊ ನಮ್ಮ ಜೀವಿತದಲ್ಲಿ ಕೂಡ ನಾವೆಲ್ಲೇ ಹೋದರೂ ಕೂಡ ಫಸ್ಟ್ ಏನ್ ಮಾಡ್ಬೇಕು? ದೇವರ ಸಮ್ಮುಖದಲ್ಲಿ ಮೊಣಕಾಲೂರ್ಬೇಕು. ದೇವರ ಸಮ್ಮುಖದಲ್ಲಿ ಫಸ್ಟ್ ನಾವು ಕೇಳ್ಬೇಕು, ದೇವ್ರೇ ನಾವ್ ಈ ಜಾಗಕ್ ನಾವು ಹೋಗ್ತಾ ಇದೀವಪ್ಪ, ನಿನ್ನ ಆಶೀರ್ವಾದ ಇದೆಯಾ ಎಂಬುದಾಗಿ ಕೇಳುವಾಗ ದೇವರ ವಾಕ್ಯ ಹೇಳಲ್ಪಡ್ತದೆ, ನೀವು ಹೋಗುವಾಗ ಫಸ್ಟ್ ಏನ್ ಮಾಡ್ತೀನಿ, ಗ್ರಾಮಗಳನ್ನ ನಾನು ಆಶೀರ್ವದಿಸ್ತೇನೆ ಎಂಬುದಾಗಿ. ಸೊ ಒಂದೇ ಮಾತಿನಿಂದ ದೇವರಲ್ಲ ಅದ್ಭುತಗಳನ್ನು ಮಾಡಿದಂತ ದೇವ್ರು ನಮ್ಮ ಜೀವಿತದಲ್ಲೂ ದೇವ್ರು ಏನ್ ಮಾಡ್ತಾರೆ? ಅದ್ಭುತಗಳನ್ನು ಮಾಡ್ಲಿಕ್ಕೆ ಸರ್ವಶಕ್ತನಾದ ದೇವ್ರು ನಮ್ಮನ್ನ ಎಂದಿಗೂ ಕೈ ಬಿಡುವುದಿಲ್ಲ, ನಮ್ಮನ್ನ ಎಂದಿಗೂ ತೊರೆಯುವುದನ್ನು. ನಮ್ಮ ದೇವರು ಅದ್ಭುತ ಸ್ವರೂಪನು. ಇದು ಮುಂದೆಯೂ ಇವಾಗ್ಲೂ ಕೂಡ ಅದ್ಭುತ ಮಾಡುವಂತ ದೇವರು, ಮುಂದೆಯೂ ಕೂಡ ಅದ್ಭುತದಲ್ಲಿ ನಮ್ಮ ನಡೆಸುವಂತ ದೇವರು. ನಾವು ಪ್ರಾರ್ಥಿಸುವಾಗ ದೇವರು ಬಿಡುಗಡೆಯನ್ನು ಕೊಡುವಂತ ದೇವರು, ಸದುತ್ತರವನ್ನು ಕೊಡುವಂತ ದೇವರು. ನಮ್ಮ ದೇವರಿಂದ ಮಾತ್ರ ಎಲ್ಲವೂ ಸಾಧ್ಯ, ನಮ್ಮ ದೇವರಿಂದ ಅಸಾಧ್ಯವಾದುದು ಒಂದು ಇಲ್ಲ. ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಸಮಯದಲ್ಲಿ ನಾವು ಕಣ್ಣುಗಳನ್ನು ಮುಚ್ಚಿ ಕರ್ತನ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸೋಣ. ದೇವರಿಗೆ ಏನಾದ್ರೂ ವಿರುದ್ಧವಾಗಿ ತಪ್ಪು ಮಾಡಿಕೊಂಡರೆ ಈ ವರ್ಷದಲ್ಲಿ ಬಿಡುಗಡೆ ದೇವರಿಗೆ ಹಳೆಯ ಜೀವಿತವನ್ನು ಬಿಟ್ಟು ನಾವು ಹೊಸ ವರ್ಷಕ್ಕೆ ಕಾಡಿರ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಜೀವಿತದಲ್ಲಿ ಅದ್ಭುತ ದೇವರೇ ಅದ್ಭುತ ಮಾಡು ಎಂಬುದಾಗಿ ನಾವು ಕೇಳೋಣ. ಲಾಜರ ಜೀವಿತದಲ್ಲಿ ಅದ್ಭುತ ಮಾಡಿದಂತ ದೇವರು ನಮ್ಮ ಜೀವಿತದಲ್ಲಿ ಮುಂದಿನ ವರ್ಷದಲ್ಲಿ ಹೊಸ ಹೊಸ ಕಾರ್ಯಗಳನ್ನು ಕರ್ತನೆ ಏನ್ ಮಾಡ್ತಾನೆ ಮಾಡ್ಲಿಕ್ಕೆ ಸರ್ವಶಕ್ತನಾದ ದೇವರು ನೀವು ಒಪ್ಪಿಸಿಕೊಟ್ರೆ ಮಾತ್ರ, ನೀವು ಕರ್ತನ ಸಮ್ಮುಖದಲ್ಲಿ ಒಪ್ಪಿಸಿಕೊಟ್ರೆ ನೀವು ಹೊಸ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ನೋಡಿಕೆ ಸಿದ್ಧ ಮಾಡ್ತಾ ದೇವ್ರು ಏನ್ ಮಾಡ್ತಾರೆ, ಸಿದ್ಧಪಡಿಸ್ತಾರೆ. ನೀವು ಒಪ್ಪಿಸಿ ಕೊಡ್ಲಿಲ್ವಾ, ನೀವು ನಂಬಿಕೆ ಇಡ್ಲಿಲ್ವಾ, ನಿಮ್ದು ಹಳೆ ಜೀವಿತ ಹೇಗೋ ಅದೇ ರೀತಿಯಲ್ಲಿ ಆ ಹೊಸ ಜೀವಿತ ಹಾಗೇ ಇರ್ತದೆ. ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಸಮಯದಲ್ಲಿ ನಾವು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸೋಣ. ಪ್ರೀತಿಯ ದೇವರ ಮಕ್ಕಳೇ, ಈ ಕಡೆಯ ವರ್ಷದಲ್ಲಿ ದೇವರು ನನ್ಗೊಂದು ದರ್ಶನ ಕೊಟ್ರು. ಏನಂದ್ರೆ ಆ ದರ್ಶನದಲ್ಲಿ ಈ ಸರ್ಕಲ್ ಅಲ್ಲಿ ತುಂಬಾ ಒಂದು ಜನಗಳು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನನಗೆ ಕಾಲ್ ಬಂದಿದೆ, ನನ್ನ ಕಾಲಲ್ಲಿ ಓಡಾಡ್ತಾ ಇದ್ದೀನಿ, ಕಾಲಿದೆ ನನಗೆ ದರ್ಶನದಲ್ಲಿ. ಆವಾಗ ನಾನು ಕೇಳ್ತಾ ಇದ್ದೀನಿ, ಏನಕ್ಕೆ ಇಷ್ಟೊಂದ್ ಜನ ಇಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೀರಾ ನೀವು ಅಂತ. ಅವ್ರು ಹೇಳ್ತಾವ್ರೆ, ಯೇಸು ಸ್ವಾಮಿ ಬರ್ತಾ ಇದಾರೆ, ಯೇಸು ಸ್ವಾಮಿ ಬರ್ತಾ ಇದಾರೆ, ನಾವೆಲ್ಲ ಏನ್ ಮಾಡ್ತಾ ಇದೀವಿ, ದೇವ್ರನ್ನ ನೋಡ್ಲಿಕ್ಕೆ ಇಲ್ಲಿ ಕಾದ್ಕೊಂಡ್ ನಿಂತಿದೀವಿ ಎಂಬುದಾಗಿ ಪೂರ್ತಿ ಈ ಸರ್ಕಲ್ ಎಲ್ಲ ಪೂರ್ತಿ ಒಂದು ವಿ ಆಕಾರ ಸೇಪಲ್ಲಿ ನಿಂತವ್ರೆ ಜನಗಳು. ನಾವ್ ಅಲ್ಲಿ ಗಂಡಸ್ರು ಯಾರು ಇಲ್ಲ, ನಮ್ಮ ಯಜಮಾನ್ರು ಒಬ್ರೇ ಇರೋದು ಗಂಡಸ್ರು. ನಾನ್ ಹೇಳ್ತಾ ಇದ್ದೀನಿ. ಆಮೇಲೆ ಒಂದು ಸಿಸ್ಟರ್ ಬಂದು ಹೇಳ್ತಾ ಇದಾರೆ ಅಲ್ಲಿಂದ, ಸಿಸ್ಟರ್ ಈ ರೀತಿ ನಿಂತ್ಕೋಬಾರ್ದು, ಯೇಸು ಸ್ವಾಮಿ ಬರ್ತಾ ಇದಾರೆ, ನೀವೆಲ್ಲ ಲೈನ್ ಮಾಡ್ಬೇಕು, ಲೈನ್ ಮಾಡ್ಬೇಕು ಎಂಬುದಾಗಿ ಹೇಳ್ತಾ ಇದ್ರೆ. ಸೊ ನನ್ಗೆ ಈ ದರ್ಶನ ತುಂಬಾ ವಿಶೇಷವಾಗಿತ್ತು. ನನ್ಗೆ ಯಾವತ್ತೂ ನಾನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ ಈ ದರ್ಶನದಲ್ಲಿ. ತುಂಬಾ ಇದೊಂದು ವಿಶೇಷಕರವಾದ ದರ್ಶನ. ನಾನು ಯೋಚನೆ ಮಾಡ್ತಾ ಇದ್ದೆ, ಮೊನ್ನೆನೂ ಕೂಡ ನಾನು ಅದೇ ಯೋಚನೆ ಮಾಡ್ತಿದ್ದೆ, ದೇವ್ರೆ ಈ ದರ್ಶನ ಕೊಟ್ಟಿದ್ದು ನಿನ್ನ ಉದ್ದೇಶ ಏನು ಅಂತ ನನಗೆ ಗೊತ್ತಿಲ್ಲಪ್ಪ, ನಿನ್ನ ಉದ್ದೇಶ ತಿಳಿಸಿಕೊಡು ಎಂಬುದಾಗಿ ನಾನು ಪ್ರಾರ್ಥಿಸಿದೆ. ಪ್ರೀತಿಯ ದೇವರ ಮಕ್ಕಳೇ, ದೇವ್ರು ಬರುವಂತ ಸಮಯ ಹತ್ತಿರವಾಗಿದೆ. ನಾವೆಲ್ಲ ಏನ್ ಮಾಡ್ಬೇಕು? ಕರ್ತನ ಸಮ್ಮುಖದಲ್ಲಿ ಭಯಭಕ್ತಿಯಿಂದ ಜೀವಿಸ್ಬೇಕು. ದೇವರ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ ಅನೇಕ ಒಂದು ಜನರಿಗೆ ನಾವು ಸುವಾರ್ತೆ ಹೇಳ್ಬೇಕು. ನಶಿಸಿ ಹೋದಂತ ಆತ್ಮಗಳಿನ ದೇವ್ರ ಹತ್ರ ನಾವು ತರಬೇಕು. ನಾವು ಒಂದು ಕ್ಷಣವು ನಮ್ ಟೈಮ್ನ ನಾವು ವೇಸ್ಟ್ ಮಾಡಬಾರ್ದು. ದೇವರ ವಾಕ್ಯ ಅದೇ ಹೇಳ್ತಾ ಇರೋದು, ಕಾಲವು ಸುಮ್ಮನೆ ಕಳೆಯದು, ಬೆಲೆ ಉಳ್ಳದೆಂದು ಉಪಯೋಗಿಸಿಕೊಳ್ಳಿರಿ ಅಂತ. ನಾವಿಲ್ಲಿ ಕೂತಿರುವವರು ಒಬ್ಬೊಬ್ರು ಕೂಡ, ದೇವರ ವಾಕ್ಯವನ್ನು ಆಲಿಸಿದವರು ಒಬ್ಬೊಬ್ರು ಕೂಡ ನಾವ್ ಏನ್ ಮಾಡ್ಬೇಕು? ದೇವರ ಸುವಾರ್ತೆಗಳನ್ನು ಸಾರ್ಬೇಕು. ಅನೇಕ ಜನರನ್ನು ದೇವರ ಮಾರ್ಗಕ್ಕೆ ನಾವೇನ್ ಮಾಡ್ಬೇಕು? ನಡೆಸ್ಬೇಕು. ಇದೇ ನಮ್ಮ ಗುರಿ. ನಮ್ಮ ಜೊತೆಗೆ ಆಸ್ತಿ ಬರಲ್ಲ, ಐಶ್ವರ್ಯ ಬರಲ್ಲ, ಅಂತಸ್ತು ಬರಲ್ಲ, ಏನೇನು ಕೂಡ ಬರಲ್ಲ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಇರುವಂತದ್ದು ಈ ಲೋಕದಲ್ಲಿ ಮಾತ್ರ ಇರ್ತದೆ. ಆದ್ರೆ ಪರಲೋಕದ ಮಹಿಮೆಗಾಗಿರುವುದು ಏನ್ ಗೊತ್ತಾ? ನೀವು ಆತ್ಮಗಳನ್ನು ಎಷ್ಟು ಆತ್ಮಗಳನ್ನ ಸಂಪಾದಿಸ್ತೀರಾ, ಎಷ್ಟು ಆತ್ಮಕ್ಕೆ ನೀವು ಕಣ್ಣೀರಿಟ್ಟು ಪ್ರಾರ್ಥಿಸ್ತೀರಾ, ಇದು ಮಾತ್ರ ದೇವ್ರ ಹತ್ರ ಹೋಗೋದು. ಈ ಒಂದು ಸಮಯದಲ್ಲಿ ನಾವು ತಲೆಬಾಗಿ ಕರ್ತನ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸೋಣ. ದೇವ್ರೇ, ನಿಮಗೆ ವಿರುದ್ಧವಾಗಿ ಏನಾದ್ರೂ ತಪ್ಪು ಮಾಡಿದ್ರೆ ನಮ್ಮನ್ನು ಕ್ಷಮಿಸಪ್ಪ ದೇವ್ರೆ. ಅವತ್ತು ಲಾಜರನ ಜೀವಿತದಲ್ಲಿ ಅದ್ಭುತ ಮಾಡಿದಂತ ದೇವರು ಇವತ್ತು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡಪ್ಪ. ಈ ಹಳೆಯ ಒಂದು ತಿಂಗಳ ಜೀವಿತದಲ್ಲಿ ಏನೇನೆಲ್ಲ ನಾವು ತಪ್ಪು ಮಾಡಿದ್ವೋ ಅದೆಲ್ಲ ನಮ್ಮ ತಪ್ಪುಗಳನ್ನು ಕ್ಷಮಿಸಪ್ಪ ದೇವ್ರೆ. ಮುಂದೆ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೇವಪ್ಪ ದೇವ್ರೇ, ನೀನು ಸ್ವಾಮಿ ನಮ್ಗೆ ಮಾರ್ಗಗಳನ್ನು ತೆರೆಯ ಮಾಡಪ್ಪ. ಒಬ್ಬೊಬ್ಬರು ಕೂಡ ಸೇವೆಯ ಮಾರ್ಗಗಳನ್ನು ತೆರೆಯ ಮಾಡಪ್ಪ ದೇವ್ರೆ. ನೀನು ಬಲಪಡಿಸು ಕರ್ತನೆ. ಹಲ್ಲೆಲೂಯಾ, ಸ್ತೋತ್ರ ಸ್ವಾಮಿ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ಒಳ್ಳೆಯ ತಂದೆಯೇ, ನಿಮ್ಮ ಪ್ರೀತಿ ಉಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಕರ್ತನೆ, ಇದುವರೆಗೂ ಸ್ವಾಮಿ ನಿನ್ನನ್ನು ಅಪ್ಪ ನಿನ್ನ ವಾಕ್ಯದಲ್ಲಿ ನಡೆಸಿದ ಕೃಪೆಗಾಗಿ ಸ್ತೋತ್ರ ಮಾಡ್ತೇನೆ ಸ್ವಾಮಿ.
ದೇವರೇ, ನೀನು ಸಹಾಯ ಮಾಡಿದ ಕೃಪೆಗಾಗಿ ಸ್ತೋತ್ರ. ಇಲ್ಲಿ ಕೂಡಿ ಬಂದಂತ ಎಲ್ಲಾ ನಿನ್ನ ಮಕ್ಕಳನ್ನು ದೇವರೇ ನಿಮ್ಮ ಕರಗಳಿಗೆ ಸಮರ್ಪಿಸ್ತಾ ಇದ್ದೇನೆ. ಮುಂದೆ ಬರುವಂತ ದೇವರ ಎಲ್ಲ ದೈವ ಕೋಪದಿಂದ ತಪ್ಪಿಸಿ ನಿನ್ನ ವಾಕ್ಯದ ಮಾರ್ಗದಲ್ಲಿ ನಮ್ಮ ನಡೆಸುವಂತೆ ಕೃಪೆ ನೀಡಪ್ಪ. ಮುಂದೆ ನಾವು ಹೊಸ ವರ್ಷಕ್ಕೆ ಕಾಲು ಇಡ್ತಾ ಇದ್ದೇವೆ. ನಮ್ಮ ಜೀವಿತ ಅದ್ಭುತಕರವಾಗಿ ನಡೆಸ್ಬೇಕಪ್ಪ ದೇವರೇ. ಹಳೆಯ ಜೀವಿತದಲ್ಲಿ ಏನೇನೆಲ್ಲ ಕಳೆದುಕೊಂಡಿದ್ದೇವೋ ಅದು ಹೊಸ ವರ್ಷಕ್ಕೆ ಕಾಲಿಡುವಾಗ ಆ ಜೀವಿತವೆಲ್ಲ ಒಂದು ಆಶೀರ್ವಾದಕರವಾಗಿ ನಮ್ಮ ನಡೆಸಪ್ಪ. ನಿನ್ನ ಕೃಪೆಯಿಂದ ತುಂಬಿಸು ಅಪ್ಪ. ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಮುಂದೆ ನಡೆಯುವಂತ ಎಲ್ಲ ಪ್ರಾರ್ಥನೆ ಮನವಿಯನ್ನು ಸ್ವಾಮಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ ಏಸಪ್ಪನ ಒಂದೇ.